ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ಸಿಂಧೂರ ಕುಂಕುಮ ಅಂತೂ ಇದ್ದೇ ಇರುತ್ತೆ. ಪ್ರತಿದಿನ ನಾವು ಸಿಂಧೂರವನ್ನು ಯೂಸ್ ಮಾಡ್ತಾ ಇರ್ತೀರಿ. ಹಿಂದೂ ಧರ್ಮದಲ್ಲಿ ಸಿಂಧೂರಕ್ಕೆ ವಿಶೇಷವಾದ ಸ್ಥಾನಮಾನ ಕೂಡ ಇದೆ. ಇದು ವಿವಾಹಿತ ಸ್ತ್ರೀಯರಿಗೆ ಮುತ್ತೈದೆತನದ ಸಂಕೇತ ಕೂಡ ಅಂತ ಹೇಳ್ಬೋದು. ಹಾಗೆಯೇ ಹನುಮಂತನಿಗೆ ಅಲಂಕಾರವಾಗಿ ಸಿಂಧೂರ ಅಂದರೆ ಕುಂಕುಮ ವಿಶೇಷ ಸ್ಥಾನವನ್ನು ಕೂಡ ಪಡೆದಿದೆ. ನಮ್ಮ ಸಂಪ್ರದಾಯಕ್ಕೆ ಸಂಬಂಧಿಸಿದ ಎಲ್ಲ ಧಾರ್ಮಿಕ ಕಾರ್ಯಗಳಲ್ಲಿಯೂ ಕೂಡ ನಾವು ಕುಂಕುಮವನ್ನು ಬಳಸ್ತೀರಿ. ಇನ್ನು ಹಿಂದೂ ದೇವರ ಪೂಜೆಗಳಲ್ಲಿ ಕುಂಕುಮವಿಲ್ಲ ಅಂದರೆ ಅದು ಅಪೂರ್ಣ ಅಂತಲೇ ನಾವು ಪರಿಗಣಿಸ್ತೀರಿ. ಕುಂಕುಮವು ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರ ಅಲ್ಲದೆ ನಿಮ್ಮ ಯಶಸ್ಸಿಗೂ ಕೂಡ ಇದು ಕಾರಣ ಆಗುತ್ತೆ. ಅದು ಹೇಗೆ ಕುಂಕುಮದಿಂದ ಇದರ ಪ್ರಯೋಜನಗಳನ್ನು ಪಡ್ಕೊಬೋದು, ಯಾವ ರೀತಿಯಾಗಿ ನಾವು ಕುಂಕುಮವನ್ನು ಯೂಸ್ ಮಾಡಿದ್ರೆ ಇದರಿಂದ ನಮಗೆ ಯಶಸ್ಸು ಸಿಗುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಒಂದಲ್ಲ ಒಂದು ತೊಂದರೆಗಳು ಉದ್ಭವ ಆಗ್ತಿದ್ದಾವೆ, ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ ಆಂಜನೇಯ ಸ್ವಾಮಿಗೆ ಸಿಂಧೂರವನ್ನು ಅರ್ಪಿಸಬೇಕು. ಸಿಂಧೂರವನ್ನು ಮಲ್ಲಿಗೆಯ ಎಣ್ಣೆಯಲ್ಲಿ ಬೆರೆಸಿ ಆಂಜನೇಯ ಸ್ವಾಮಿಗೆ ಅರ್ಪಿಸಿದರೆ ಒಳ್ಳೆಯದು. ಈ ಕ್ರಮವನ್ನು ನೀವು ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ಐದು ಮಂಗಳವಾರ ಮಾಡಿ ಅಥವಾ ಐದು ಶನಿವಾರ ನೀವು ಸಿಂಧೂರವನ್ನು ಬೆರೆಸಿದ ತೈಲವನ್ನು ಅರ್ಪಿಸಿದ್ರು ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಇಲ್ಲ ಐದು ಮಂಗಳವಾರ ಮಾಡಿ ಐದು ಶನಿವಾರದಂದು ನೀವು ಸಿಂಧೂರ ಬೆರೆಸಿದ ಮಲ್ಲಿಗೆ ಎಣ್ಣೆಯಲ್ಲಿ ಸಿಂಧೂರವನ್ನು ಮಿಕ್ಸ್ ಮಾಡಿ ನೀವು ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬಂದರೆ ಸಾಕು, ನಿಮ್ಮ ಸಮಸ್ಯೆಗಳನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಯಾರೂ ಗೌರವ ನೀಡ್ತಾ ಇರಲ್ಲ, ಮನೆಗಳಲ್ಲಿ ಆಗ್ಬೋದು ಅಥವಾ ಕಚೇರಿಲಿ ಕೂಡ ನಿಮ್ಮನ್ನು ತುಂಬಾ ನಿರ್ಲಕ್ಷಿಸ್ತಾ ಇರ್ತಾರೆ. ಅಂಥವ್ರು ಏನು ಮಾಡಬೇಕು ಅನ್ನೋದಾದರೆ ಇದು ಸ್ಫಟಿಕ ಅಥವಾ ಪಟಿಕ ಅಂತಲೂ ಕರೀತಾರೆ. ಇದು ಎಲ್ಲ ಗಂಧಿಗೆ ಅಂಗಡಿಲೂ ಸಿಗುತ್ತೆ. ಇದು ನೀರು ಪ್ಯೂರಿಫೈಗೂ ಯೂಸ್ ಮಾಡ್ತಾರೆ, ಹಾಗೆಯೇ ದೃಷ್ಟಿ ದೋಷಕ್ಕೂ ಕೂಡ ಯೂಸ್ ಮಾಡ್ತಾರೆ. ಇನ್ನು ಎಲ್ಲರೂ ನಮಗೆ ಗೌರವವನ್ನು ಕೊಡಬೇಕು, ಆಫೀಸಲ್ಲಾಗಲಿ ಮನೆಯಲ್ಲಾಗಲಿ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ ಒಂದು ವೀಳ್ಯದೆಲೆನ ತಗೊಳ್ಳಿ, ಅದರ ಮೇಲೆ ಒಂದು ಸ್ಫಟಿಕದ ತುಂಡನ್ನು ಇಡಿ, ಹಾಗೆಯೇ ಸ್ವಲ್ಪ ಸಿಂಧೂರವನ್ನು ಆ ವೀಳ್ಯದೆಲೆ ಮೇಲೆ ಇಡಬೇಕಾಗತ್ತೆ. ಮೂರನ್ನು ಸೇರಿಸಿ ಕಟ್ಟಬೇಕಾಗತ್ತೆ. ಒಂದು ದಾರದ ಸಹಾಯದಿಂದ ಕಟ್ಟಿ ಅದನ್ನು ಬುಧವಾರ ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ, ನೀವು ಒಂದು ಅಶ್ವತ್ಥ ಮರದ ಹತ್ರ ಹೋಗಿ ಅಶ್ವತ್ಥ ಮರದ ಕೆಳಗಡೆ ಸ್ವಲ್ಪ ಮಣ್ಣನ್ನು ತೆಗೆದ್ಬಿಟ್ಟು ಆ ಮಣ್ಣಿನ ಒಳಗಡೆ ಅದನ್ನು ಊತ್ಬಿಟ್ಟು, ಅಂದರೆ ನೀವು ವೀಳ್ಯದೆಲೆ, ಒಂದು ಸ್ಫಟಿಕ ಮತ್ತು ಹಾಗೆಯೇ ಸಿಂಧೂರ ಈ ಮೂರನ್ನು ಕಟ್ಟಿರ್ತೀರಲ್ಲ, ಆ ಗಂಟನ್ನು ನೀವು ಏನು ಮಣ್ಣಿನ ಒಳಗಡೆ ಊತಿ ಅದರ ಮೇಲೆ ಮಣ್ಣು ಮುಚ್ಚಬೇಕಾಗತ್ತೆ. ಈ ರೀತಿಯಾಗಿ ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ಮೂರು ಬುಧವಾರ ಮಾಡಬೇಕಾಗತ್ತೆ ಸ್ನೇಹಿತರೆ. ಈಗ ಈ ಬುಧವಾರ ಮಾಡ್ತೀರಾ, ನೆಕ್ಸ್ಟ್ ಬುಧವಾರ, ಆಚೆ ಬುಧವಾರ, ಈ ರೀತಿಯಾಗಿ ಮೂರು ಬುಧವಾರಗಳಿಂದ ನಿಮಗೆ ಮನೇಲಿ ಆಗ್ಬೋದು ಅಥವಾ ಆಫೀಸ್ಗಳಲ್ಲಿ ನಿಮಗೆ ಗೌರವ ಕೊಡೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮನ್ನು ಕಂಡ್ರೆ ತುಂಬ ಪ್ರೀತಿಯಿಂದ ನೀವು ಮಾತಾಡ್ಸೋದಾಗಲಿ ಅಥವಾ ಗೌರವವನ್ನು ಕೊಡೋದು ಇದು ಹೆಚ್ಚಾಗ್ತಾ ಹೋಗುತ್ತೆ. ಸಿಂಧೂರದಿಂದ ಮೂರನೇ ರೆಮಿಡಿ ಏನು ಮಾಡ್ಕೊಬೋದು ಅನ್ನೋದಾದರೆ ನಮ್ಮ ಮನೆಗಾಗಿರುವಂಥ ವಾಸ್ತು ದೋಷ ಇರ್ಬೋದು ಅಥವಾ ದೃಷ್ಟಿ ದೋಷ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಈ ಥರದಾಗಿ ನಾವು ಪರಿಹಾರವನ್ನು ಮಾಡ್ಕೋಬೇಕಂದ್ರೆ ಸಿಂಧೂರವನ್ನು ಅಥವಾ ಕುಂಕುಮವನ್ನು ವಾಸ್ತುಶಾಸ್ತ್ರದಲ್ಲಿ ಬಹಳ ಉತ್ತಮ ಅಂತಲೇ ಪರಿಗಣಿಸಲಾಗುತ್ತೆ. ಮನೆಯ ಮುಖ್ಯ ದ್ವಾರಕ್ಕೆ ನೀವು ಎಣ್ಣೆಯಲ್ಲಿ ಬೆರೆಸಿದ ಸಿಂಧೂರವನ್ನು ಹಚ್ಚಬೇಕು. ನಿಮಗೆ ಮಲ್ಲಿಗೆ ಎಣ್ಣೆ ಅಥವಾ ಸುವಾಸನೆಯುಕ್ತ ಎಣ್ಣೆಗಳಿದ್ದರೆ ಅದರಲ್ಲಿ ಮಿಕ್ಸ್ ಮಾಡಿ. ಅಕಸ್ಮಾತ್ ಇರಲಿಲ್ಲ ಆ ಎಣ್ಣೆಗಳು ಅಂತಂದರೆ ನೀವು ಡೈಲಿ ದೀಪಕ್ಕೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆಯಲ್ಲಿ ಸ್ವಲ್ಪ ಸಿಂಧೂರವನ್ನು ನೀವು ಮಿಕ್ಸ್ ಮಾಡಿ ಪ್ರತಿದಿನ ನೀವು ಮುಖ್ಯ ದ್ವಾರಕ್ಕೆ ಅಂದರೆ ನಲವತ್ತು ದಿನ ನೀವು ಇದನ್ನು ವ್ರತದ ಥರ ಮಾಡಬೇಕು. ಅಂದರೆ ನಲವತ್ತು ದಿನ ಪ್ರತಿದಿನವೂ ನೀವು ಇಡಬೇಕಾಗತ್ತೆ. ಈ ರೀತಿಯಾಗಿ ಸಿಂಧೂರ ಮತ್ತು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿದ ಸಿಂಧೂರವನ್ನು ನೀವು ಮನೆಯ ಮುಖ್ಯ ದ್ವಾರಕ್ಕೆ ನೀವು ಇಡೋದ್ರಿಂದ ಮನೆಯಲ್ಲಿನ ಋಣಾತ್ಮಕ ಶಕ್ತಿಗಳು ಮನೆಯಲ್ಲಿ ಪ್ರವೇಶಿಸೋದಿಲ್ಲ. ಇನ್ನು ಆ ದಿನಗಳು ನೀವು ನಿರಂತರವಾಗಿ ಪ್ರತಿದಿನ ಮಾಡೋದ್ರಿಂದ ವಾಸ್ತು ದೋಷ ಕೂಡ ನಿವಾರಣೆ ಆಗುತ್ತೆ. ಅದ್ರ ಜೊತೆ ದೃಷ್ಟಿ ದೋಷ ಇರ್ಬೋದು, ಮಾಟ ಮಂತ್ರ ಅಂತ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ತುಂಬ ಜನ ಹೇಳ್ತಾ ಇರ್ತಾರೆ, ಸಾಲದ ಸಮಸ್ಯೆ ಹೆಚ್ಚಾಗಿದೆ, ನನಗೆ ಏನೇ ಮಾಡಿದ್ರೂ ಆರ್ಥಿಕ ಬಿಕ್ಕಟ್ಟಿಂದ ನಾನು ಹೊರಗಡೆ ಬರೋಕ್ಕಾಗ್ತಾ ಇಲ್ಲ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ದಿನೇ ದಿನೇ ಸಾಲ ಹೆಚ್ಚಾಗ್ತಿದೆ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ನೀವು ಮಂಗಳವಾರ ಅಥವಾ ಶುಕ್ರವಾರದ ದಿನ ನೀವು ಒಂದು ತೆಂಗಿನಕಾಯಿನ ತೊಗೊಬೇಕಾಗತ್ತೆ. ತೆಂಗಿನಕಾಯಿಗೆ ಸಿಂಧೂರವನ್ನು ಇಟ್ಟು ಸ್ವಲ್ಪ ಸಿಂಧೂರನ ತೆಂಗಿನಕಾಯಿ ಮೇಲೆಲ್ಲ ಉದುರಿಸಿ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ದೇವ್ರ ಮನೇಲಿ ಇಟ್ಟು ನೀವು ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ನೀವು ಧೂಪ ದೀಪಗಳನ್ನೆಲ್ಲ ತೋರಿಸಿ ನಂತರ ಅದನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೆ ವ್ಯಾಪಾರ ಸ್ಥಳದಲ್ಲಿ ನೀವು ಕ್ಯಾಶ್ ಬಾಕ್ಸ್ ಇರುತ್ತಲ್ಲ, ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ಅಕಸ್ಮಾತ್ ಮನೇಲಿ ನಾನು ಮಾಡ್ತಾ ಇದ್ದೀನಿ ಅನ್ನೋರು, ಮನೇಲಿ ಹಣ ಉಳಿತಾಯ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು, ನೀವು ಮನೇಲೂ ಕೂಡ ನೀವು ಎಲ್ಲಿ ಕ್ಯಾಶ್ ಬಾಕ್ಸು ಅಥವಾ ಜ್ಯುವೆಲರಿ ಎಲ್ಲ ಇಡ್ತಾ ಇರ್ತೀರಲ್ಲ ಆ ಜಾಗದಲ್ಲಿ ಕೂಡ ಈ ರೀತಿಯಾಗಿ ತೆಂಗಿನಕಾಯಿನ ಇಡ್ಬೋದು. ನಿಮ್ಮ ಸಾಲದ ಸಮಸ್ಯೆಗಳಾಗ್ಬೋದು ಅಥವಾ ಕೊಟ್ಟಂಥ ಹಣ ವಾಪಸ್ ಬರದೇ ಇರೋದಾಗಲಿ ಅಥವಾ ಆರ್ಥಿಕ ಸಮಸ್ಯೆ ತುಂಬಾ ಹೆಚ್ಚಾಗಿದೆ ಅನ್ನೋರು ಈ ರೀತಿಯಾಗಿ ತೆಂಗಿನಕಾಯಿಂದ ರೆಮಿಡಿ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ. ಗ್ರಹಶಾಂತಿಗೆ ಪರಿಹಾರವಾಗಿ ನಾವು ಸಿಂಧೂರದಿಂದ ಏನು ಮಾಡಬೇಕು ಅನ್ನೋದಾದರೆ, ಗ್ರಹ ದೋಷದಿಂದ ಅನೇಕ ಕೆಲಸಗಳ ಕಾರ್ಯಗಳು ನಿಮಗೆ ವಿಘ್ನಗಳು ಉಂಟಾಗ್ತಾ ಇದ್ದರೆ ಅಥವಾ ಪ್ರತಿಯೊಂದು ಕೆಲಸದಲ್ಲೂ ನಿಮಗೆ ಏನಾದರೂ ಸಮಸ್ಯೆಗಳು ಕಾಣ್ತಾನೇ ಇದೆ ಅನ್ನೋರು ಕೂಡ ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಬೋದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನಮಗೆ ಅರ್ಧಂಬರ್ಧಂ ಆಗುತ್ತೆ ಅಥವಾ ಕೆಲಸ ಪೂರ್ತಿ ಆಗೋದೇ ಇಲ್ಲ ಅನ್ನೋರು, ಅದರೆಲ್ಲ ಅದರಲ್ಲಿ ಗ್ರಹ ದೋಷಗಳು ಇದೆ ಅನ್ನೋರು ಏನು ಮಾಡ್ಕೊಬೇಕು ಅನ್ನೋದಾದರೆ, ನೀವು ಕುಂಕುಮವನ್ನು ನೀವು ಬಳಸ್ಕೊಂಡು ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಬೋದು. ನಿಮ್ಮ ಜಾತಕದಲ್ಲಿ ಏನಾದರೂ ಸೂರ್ಯ ಅಥವಾ ಮಂಗಳನ ಮಾರಕವಾಗಿದ್ದರೆ ಅಥವಾ ಮಹಾದಶೆ ಅಥವಾ ಅಂತರ್ದಶೆಗಳು ನಡೀತಾ ಇದ್ದರೆ ಈ ಪ್ರಯೋಗವನ್ನು ಮಾಡಬಹುದು. ಇಂತಹ ಗ್ರಹ ದೋಷಗಳು ನೀವು ಹರಿಯುವ ನೀರಿನಲ್ಲಿ ನೀವು ಸಿಂಧೂರವನ್ನು ಅರಿಯ ನೀವು ಬಿಡಬೇಕಾಗತ್ತೆ. ಇದನ್ನು ಮಾಡೋದ್ರಿಂದ ನಿಮಗೆ ಇದಕ್ಕೆ ಸಂಬಂಧಿಸಿದ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ.
ಗ್ರಹಗಳ ಅಶುಭ ಪರಿಹಾರಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಸೂರ್ಯ ಮತ್ತು ಮಂಗಳ ಶುಭ ಫಲಗಳನ್ನು ನೀಡ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಸಿಂಧೂರವನ್ನು ನೀವು ಹರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ. ಈ ರೀತಿಯಾಗಿ ಬಿಡೋದ್ರಿಂದ ನಿಮ್ಮ ಗ್ರಹ ದೋಷಗಳು ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಯಶಸ್ಸು ಪಡಿಬೇಕು, ನಾನು ಅದರಿಂದ ಪ್ರಮೋಷನ್ ಆಗಲಿ, ಇನ್ಕ್ರಿಮೆಂಟ್ ಆಗಲಿ, ಅಥವಾ ಒಳ್ಳೆ ಜಾಬ್ ಬೇಕು ಅನ್ನೋರು ಕುಂಕುಮದಿಂದ ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ದೀರ್ಘಕಾಲದಿಂದ ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ಅಥವಾ ನಿಮಗೆ ಸಿಕ್ಕಿರೋ ಉದ್ಯೋಗದಲ್ಲಿ ಯಶಸ್ಸು ಸಿಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ಶುಕ್ಲ ಪಕ್ಷದ ಗುರುವಾರದಂದು ನೀವು ಹಳದಿ ಬಣ್ಣದ ಬಟ್ಟೆಯ ಮೇಲೆ ನೀವು ಕುಂಕುಮದಿಂದ ಅರವತ್ತ್ಮೂರು ಸಂಖ್ಯೆಯನ್ನು ನಿಮ್ಮ ಉಂಗುರದ ಬೆರಳಿನಲ್ಲಿ ಬರೀಬೇಕು. ಏನು ಮಾಡಬೇಕು ಅಂದರೆ ಹಳದಿ ಬಟ್ಟೆಯನ್ನು ತಗೊಂಡು ಅದರಲ್ಲಿ ಕುಂಕುಮದಿಂದ ನೀವು ಸಿಕ್ಸ್ಟಿ ತ್ರೀ ಅನ್ನೋ ಸಂಖ್ಯೆಯನ್ನು ನೀವು ಉಂಗುರದ ಬೆರಳಿನಿಂದ ಬರೀಬೇಕಾಗತ್ತೆ. ನಂತರ ಅದನ್ನು ತೆಗೆದುಕೊಂಡೋಗಿ ನಿಮ್ಮ ಲಕ್ಷ್ಮೀ ದೇವಿಯ ಪಾದಗಳಿಗೆ ಅರ್ಪಿಸಬೇಕಾಗತ್ತೆ. ಇದನ್ನು ಎಷ್ಟು ವಾರ ಮಾಡಬೇಕು ಅನ್ನೋದಾದರೆ ಮೂರು ಗುರುವಾರಗಳು ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಯಶಸ್ಸನ್ನೋದು ಕಾಣ್ತೀರಾ. ನಿಮ್ಮ ಮನೇಲಿ ಆಗ್ಬೋದು ಅಥವಾ ದೇವಸ್ಥಾನದಲ್ಲೂ ಸಿಕ್ಸ್ಟಿ ತ್ರೀ ಅಂತ ನೀವು ಸಿಂಧೂರದಿಂದ ಹಳದಿ ಬಟ್ಟೆ ಮೇಲೆ ಬರೆದು ತೊಗೊಂಡೋಗಿ ಲಕ್ಷ್ಮೀ ದೇವಸ್ಥಾನ ಎಲ್ಲಿದೆಯೋ ಅಲ್ಲಿ ಕೂಡ ಕೊಡ್ಬೋದು. ಇಲ್ಲ ಅಂತಂದರೆ ನೀವು ಮನೆಯಲ್ಲೂ ಕೂಡ ಮೂರು ಗುರುವಾರ ಇದೇ ರೀತಿಯಾಗಿ ಸಿಕ್ಸ್ಟಿ ತ್ರೀ ಅಂತ ಬರೆದು ಲಕ್ಷ್ಮೀ ಪಾದದ ಹತ್ರ ಅಂದರೆ ಲಕ್ಷ್ಮೀ ಫೋಟೋ ಹತ್ರ ಕೂಡ ಇಡ್ತಾ ಬನ್ನಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಯಶಸ್ಸನ್ನೋದು ಸಿಗುತ್ತೆ. ಏನು ಪ್ರಮೋಷನ್ ಬಂದಿಲ್ಲ, ಇನ್ಕ್ರಿಮೆಂಟ್ ಬಂದಿಲ್ಲ, ಒಳ್ಳೆ ಕೆಲಸ ಬೇಕು ಅನ್ನೋರು ಈ ರೀತಿಯಾಗಿ ಮಾಡಿ ನೋಡಿ. ಇನ್ನು ಗಂಡ ಹೆಂಡತಿ ಮಧ್ಯ ತುಂಬಾ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗ್ತಾ ಇದೆ, ಒಬ್ಬರ ಮಾತು ಒಬ್ಬರು ಕೇಳಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಬರೀ ಭಿನ್ನಾಭಿಪ್ರಾಯಗಳೇ ಹೆಚ್ಚಾಗಿದೆ ಅಂತ ಹೇಳೋರು ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಪತಿ ಅಥವಾ ಪತ್ನಿಯ ದಿಂಬಿನ ಕೆಳಗಡೆ ನೀವು ಒಂದು ವೀಳ್ಯದೆಲೆಯಲ್ಲಿ ಸ್ವಲ್ಪ ಕುಂಕುಮ ಹಾಗೆಯೇ ಎರಡು ಪಚ್ಚ ಕರ್ಪೂರವನ್ನು ಮಡಚಿ ನೀವು ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಇಬ್ಬರು ಇಟ್ಕೊಬೋದು, ಇಲ್ಲ ಅಂದರೆ ಯಾರಾದರೂ ಒಬ್ಬರು ಕೂಡ ಇಟ್ಕೊಬೋದು. ಈ ರೀತಿಯಾಗಿ ಪಚ್ಚ ಕರ್ಪೂರ ಮತ್ತು ಸಿಂಧೂರವನ್ನು ನೀವು ಒಂದು ವೀಳ್ಯದೆಲೆಯಲ್ಲಿ ಇಟ್ಟು ನೀವು ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಆ ಏನು ಎಲೆ ಮೇಲೆ ಕರ್ಪೂರ ಮತ್ತು ಸಿಂಧೂರ ಇಟ್ಟಿರ್ತೀರಲ್ಲ ಅದನ್ನು ತಗೊಂಡೋಗಿ ಹರಿಯೋ ನೀರಿನಲ್ಲಿ ಬಿಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಎಕ್ಸಾಮ್ಸ್ ಆಗ್ಬೋದು ಅಥವಾ ಇಂಟರ್ವ್ಯೂಗಳಲ್ಲಿ ತುಂಬಾ ಯಶಸ್ಸು ಕಾಣಬೇಕು ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ಯಾವುದೇ ನೀವು ಪರೀಕ್ಷೆ ಅಥವಾ ಸಂದರ್ಶನದಲ್ಲಿ ಯಶಸ್ಸನ್ನು ಪಡೆಯಲು ಬಯಸೋರಾದರೆ ನೀವು ಗುರುಪುಷ್ಯ ಯೋಗ ಅಥವಾ ಶುಕ್ಲ ಪಕ್ಷದ ಪುಷ್ಯಮಿ ಯೋಗದಲ್ಲಿ ನೀವು ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಕುಂಕುಮವನ್ನು ದಾನವಾದ ರೂಪದಲ್ಲಿ ನೀವು ನೀಡಬೇಕಾಗತ್ತೆ. ಇದರಿಂದ ನಿಮಗೆ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ನೀವು ಮಾಡುವ ಕೆಲಸದಲ್ಲಿ ಯಶಸ್ಸನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಪರೀಕ್ಷೆ ಹಾಗೂ ಸಂದರ್ಶನದಲ್ಲಿ ನಿಮಗೆ ಗೆಲುವು ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ನೀವು ಗುರು ಪುಷ್ಯಾಮೃತ ಯೋಗ ಆಗಲಿ ಅಥವಾ ಶುಕ್ಲ ಪಕ್ಷದ ಪುಷ್ಯಮಿ ಯೋಗದಲ್ಲಿ ನೀವು ಗಣಪತಿ ದೇವಸ್ಥಾನಕ್ಕೆ ಸಿಂಧೂರವನ್ನು ಕೊಡ್ತಾ ಬನ್ನಿ. ನೋಡಿದ್ರಲ್ಲ ಸ್ನೇಹಿತರೆ, ಸಿಂಧೂರವನ್ನು ಬಳಸ್ಕೊಂಡು ನಾವು ಎಷ್ಟೆಲ್ಲ ಉಪಯೋಗ ಪಡ್ಕೊಬೋದು ಅಂತ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.